ಪವಿತ್ರವಾದ ದತ್- ದತ್ತಪೀಠದಲ್ಲಿ ಹೋಳಿ ಹುಣ್ಣಿಮೆಯ ನಂತರ ಏನು ಇಸ್ಲಾಮಿನ ಉರುಸು ನಡೀತದೆ, ಅದು ಉರುಸು ಇವತ್ತು, ನಾಳೆ ಮತ್ತು ನಾಳಿದ್ದು ಮೂರು ದಿನ ಇದ್ದು, ಈ ಉರುಸಿನಲ್ಲಿ ಇಡೀ ಬ- ಬ- ಬರುವಂಥ ಎಲ್ಲ ಭಕ್ತಾದಿಗಳಿಗೆ ಆ, ಬೇರೆ ಬೇರೆ ಆದಂಥ ವ್ಯವಸ್ಥೆಯನ್ನ ಆ, ಜಿಲ್ಲಾಡಳಿತ ಮಾಡಿಕೊಟ್ಟಿದ್ರು ಸಹ ಈ ಮುಸಲ್ಮಾನರುಗಳು ಈ ದ ದತ್ತಪೀಠದ ಪವಿತ್ರವಾದಂಥ ಜಾಗಗಳಲ್ಲಿ ಆಯಾ ಜಾಗದಲ್ಲಿ ಅವರವರು ಊಟ ಆ, ಅಡಿಗೆಯನ್ನು ಮಾಡೋದಕ್ಕೋಸ್ಕರ ಬೆಂಕಿಯನ್ನು ಹಾಕಿ ಇವತ್ತು ಇಡೀ ದತ್ತಪೀಠದ ಹಿಂಭಾಗದಲ್ಲಿ ಏನು ಆ, ನಾವು ಆ, ದತ್ತ ಜಯಂತಿಯ ಸಂದರ್ಭದಲ್ಲಿ ಏನು ಹೋಮವನ್ನು ಮಾಡ್ತೀವಿ, ಅದರ ಹಿಂಭಾಗದಲ್ಲಿ ಸಂಪೂರ್ಣವಾಗಿ ಇವತ್ತು ಬೆಂಕಿ ಹತ್ತಿ ಉರಿದು ಹೋಗಿದೆ. ಈ ರೀತಿಯಾಗಿ ಅಕ್ರಮವಾಗಿ ಬಂದು ಈ ಆ, ಬೆಂಕಿಯನ್ನು ಹಾಕ್ತಿರ್ತಕ್ಕಂಥದ್ದನ್ನ ಜಿಲ್ಲಾಡಳಿತ ತ- ತಡೆಯೋದ್ರಲ್ಲಿ ವಿಫಲ ಆಗಿದೆ. ಅ- ಅ- ಮತ್ತೆ ಇಡೀ ಜ ಜಾಗದಲ್ಲಿ ಅವರಿಗೆ ಉಳಿಯೋದಕ್ಕೆ, ಊಟ ಮಾಡೋದಕ್ಕೆ, ಬೇರೆ ಬೇರೆದಕ್ಕೆ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ರು ಸಹ ಅಕ್ರಮವಾಗಿ ಬೆಂಕಿಯನ್ನು ಹಾಕಿರುವಂಥದ್ದನ್ನ ತಡಿಬೇಕು. ಮತ್ತೆ ಈ ಸಮಾಜ ಈ ಆ, ಸ- ಈ ರೀತಿಯಾಗಿ ಆ, ಬ- ಬೇಕಾಬಿಟ್ಟಿಯಾಗಿ ಬೇ ಎಲ್ಲೆಲ್ಲೋ ಒಂದು ಕಡೆ ಹೋಗಿ ಅವರು ಅಡಿಗೆಯನ್ನು ಮಾಡಿ ಊಟ ಮಾಡುವಂಥ ಸಂದರ್ಭದಲ್ಲಿ ಈ ಬೆಟ್ಟವು ಸಂಪೂರ್ಣವಾಗಿ ಸುಡುವ ಸುಡುವಂಥ ಪ್ರಯತ್ನ ಆಗ್ತದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಸಹ ನಾಳೆ ನಾಳಿದ್ದು ಜಿಲ್ಲಾಡಳಿತ ಸಂಪೂರ್ಣವಾಗಿ ಎಚ್ಚೆತ್ಕೊಂಡು ಏನು ಮಾಡಬೇಕಾಗಿದೆ. ಈ ರೀತಿಯಾಗಿ ಈ ಗುಡ್ಡಗಳು ಆ, ಸಂಪೂರ್ಣವಾಗಿ ನಾಶ ಆದರೆ ಮುಂದಿನ ದಿನಗಳಲ್ಲಿ ಈ ಪರಿಸರಕ್ಕೆ ಭಾರಿ ದೊಡ್ಡ ಹಾನಿಯಾಗುತ್ತೆ. ಯಾವುದೇ ಕಾರಣಕ್ಕೂ ಸಹ ಬೇರೆ ಗುಡ್ಡದಲ್ಲಿರ್ತಕ್ಕಂಥ ಬೇರೆ ಎಲ್ಲೂ ಜಾಗದಲ್ಲೂ ಸಹ ಆ, ಊಟ ಅಡಿಗೆ ಊಟ ಅಡಿಗೆಯನ್ನು ಮಾಡೋದಕ್ಕೆ ಬಿಡಬಾರ್ದು ಅಂತ ಬಿಟ್ಟು ಅಂತ ಹೇಳಿ ನಾವು ಕೇಳ್ಕೊಳ್ತೀವಿ. ಇದನ್ನು ಯಾರು ಹಾಕಿದರೆ ಅವರಿಗೆ ಸೂಕ್ತವಾದ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು ಅಂತ ಬಿಟ್ಟು ಸಹ ಕೇಳ್ಕೊಳ್ತೀವಿ.
ದತ್ತಪೀಠದ ಭಾಗದಲ್ಲಿ ಅಗ್ನಿ ದುರಂತ. ಉರುಸ್ ಸಂದರ್ಭದಲ್ಲಿ ಒಂದಷ್ಟು ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಿರುವಂಥ ಜನ ಇಲ್ಲಿ ಈ ಭಾಗದಲ್ಲಿ ಟೆಂಟ್ಗಳನ್ನ ಹಾಕೊಂಡು ಅಡುಗೆ ಮಾಡುವಂಥ ಸಂದರ್ಭದಲ್ಲಿ ಹತ್ತಿದಂಥ ಬೆಂಕಿ ಬಹಳಷ್ಟು ವಿಸ್ತಾರವಾಗಿ ಹರಡ್ಕೊಂಡಿರುವಂಥದ್ದು. ಇಲ್ಲಿ ಈ ಭಾಗದಲ್ಲಿ ಬರೋ ಬೇರೆ ಬೇರೆ ಕಡೆಯಿಂದ ಬರುವಂಥವ್ರು ಸರ್ಕಾರದಿಂದ ಶಾಮಿಯಾನಗಳನ್ನ ಹಾಕಿ ಟೆಂಟ್ಗಳನ್ನ ಮಾಡಿದ್ರು ಕೂಡ ಈ ಪ್ರದೇಶದಲ್ಲಿ ಸುತ್ತಮುತ್ತ ಟೆಂಟ್ಗಳನ್ನ ಹಾಕೊಂಡು ಅಡುಗೆ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಇವತ್ತು ಅಡುಗೆ ಮಾಡುವಂಥ ಸಂದರ್ಭದಲ್ಲಿ ಒಣಗಿರುವಂಥ ಹುಲ್ಲಿಗೆ ಬೆಂಕಿ ಹತ್ಕೊಂಡು ಇಡೀ ಭಾಗಕ್ಕೆ ಸ್ಪ್ರೆಡ್ ಆಗಿದೆ. ಸ್ಥಳಕ್ಕೆ ಪೊಲೀಸರು ಬಂದು ಕೂಡ ಭೇಟಿ ಮಾಡಿದ್ದಾರೆ.
ಅವರೇ ಹಚ್ಚಿ ಅವ್ರು ಹಚ್ಚಿರ್ತಾರೆ ಇಲ್ಲ.
ಅಡಿ ಅಡುಗೆ ಮಾಡ್ಕೊಳಕ್ಕೆ ಎತ್ಕೊಂಡ್ರು.
ಅವ್ರ ಹಬ್ಬ ಅವರಿಗೆ.
ಹಾಕಿದೆ ಕೊಳಾದ್ರೂ ಇದ್ದಿದ್ರೆ ಎತ್ಕೊ ನೀರು ಹಾಕೋಬೋದು.
ಲೋಕಸಮರಕ್ಕೆ ಅಖಾಡ ಸಿದ್ಧವಾಗಿದೆ. ದೇಶದ ಆಡಳಿತ ಚುಕ್ಕಾಣಿಯನ್ನ ಯಾರ್ ಹಿಡಿಬೇಕು ಅನ್ನೋದಕ್ಕೆ ಶರ ಬರೆಯುವಂತಹ ಟೈಮ್ ಇದು. ಈಗಾಗ್ಲೇ ನಿಗದಿಪಡಿಸಿದ ದಿನದಂದು ಎಲ್ಲರೂ ವೋಟ್ ಮಾಡಿ ನಿಮ್ಮ ಹಕ್ಕನ್ನ ಚಲಾಯಿಸಿ. ಅದಕ್ಕೂ ಮೊದಲು ಜನರ ಒಲವು ಯಾರ್ ಕಡೆ ಇದೆ ಅಂತ ತಿಳ್ಕೋಬೇಕು ಅಂತಂದ್ರೆ ಯೂಟ್ಯೂಬ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಸರ್ಚ್ ಮಾಡಿ. ಬಳಿಕ ನಮ್ಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ್ಮೇಲೆ ನೀವು ಹೋಮ್ ಪೇಜ್ನಲ್ಲಿ ಕಮ್ಯುನಿಟಿ ಅನ್ನೋ ಆಪ್ಷನ್ ಸಿಗತ್ತೆ. ಈ ಕಮ್ಯುನಿಟಿ ಆಪ್ಷನ್ ಕ್ಲಿಕ್ ಮಾಡಿದ್ರೆ ಕೆಳಗಡೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಪೋಲ್ ಕ್ರಿಯೇಟ್ ಮಾಡಲಾಗಿದೆ. ನೀವು ಈ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಯಾರ್ ಗೆಲ್ತಾರೆ, ಯಾರ್ ಸೋಲ್ತಾರೆ ಅನ್ನೋ ಅಭ್ಯರ್ಥಿಗಳ ಭವಿಷ್ಯವನ್ನ ಚುನಾವಣೆಗೆ ಮುನ್ನವೇ ಊಹಿಸಬಹುದು. ಇದು ನೇರವಾಗಿ ಜನರ ಭಾಗವಹಿಸುವಿಕೆಯಿಂದಲೇ ನಡೆಯುವಂತಹ ಪೋಲ್ ಆಗಿರೋದ್ರಿಂದ ಯಾವುದೇ ಹೈಡ್ ಅಂಡ್ ಸೀಕ್ ಇರೋದಿಲ್ಲ. ಇಲ್ಲಿ ಜನಶಕ್ತಿಯೇ ನಿರ್ಣಾಯಕ. ಮತದಾನದ ದಿನದವರೆಗೂ ಈ ಪೋಲ್ ಓಪನ್ ಇರುತ್ತೆ. ಅದನ್ನ ಪ್ರತಿದಿನ news ಅಪ್ಡೇಟ್ನಲ್ಲಿ ಪ್ರಸಾರ ಮಾಡ್ತೀವಿ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.